Welcome to wishful Aduge Mane. ಇವತ್ತು ಹಾಲು sorekayi ನ ತೊಗೊಂಡಿದ್ದೀನಿ, ಬಾಟಲ್ ಗಾರ್ಡು. ನೋಡಿ ಎಷ್ಟು ಫ್ರೆಶ್ ಆಗಿದೆ. ಇದರಿಂದ ಒಂದು ಸೂಪರ್ ಆಗಿರೋ ಹೊಸ ಥರ ರೆಸಿಪಿನ ಮಾಡೋಣ. ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ನೋಡಿ, ಮೊದಲು sorekayi ನ ತಗೊಂಡು ನೋಡಿ ಈ ಥರ ಎರಡೂ ಸೈಡನ್ನು ನಾವು ತಕ್ಕೊಳ್ಳೋಣ. ನೋಡಿ, ಈ ಥರ ತಕ್ಕೊಂಡು ಬಾಟಲ್ ಗಾರ್ಡ್ದು ಸಿಪ್ಪೆನ ತಕ್ಕೋಬೇಕು. ಈ ಥರ ನಮ್ಮ ಹಾಸನ ಸೈಡ್ ಇದಕ್ಕೆ ಹಾಲು sorekayi ಅಂತ ಕರಿತೀವಿ. ಈ ಥರ ನೀಟಾಗಿ ಇದರ ಸಿಪ್ಪೆನ ತಕ್ಕೊಂಡು ಬರೋಣ. ನೋಡಿ ಇವಾಗ ನೋಡಿ ಎಷ್ಟು ನೀಟಾಗಿ ಸಿಪ್ಪೆ ಎಲ್ಲ ತೆಗ್ದಿದ್ದೀವಲ್ವ. ನೋಡಿ, ಇದು ತುಂಬ ಎಳೆದಿದೆ, ಆದ್ರೂ ನಾನು ಸಿಪ್ಪೆ ತಕ್ಕೊಂಡಿದ್ದೀನಿ. ಈ ರೆಸಿಪಿಗೆ ನಾವು ಸಿಪ್ಪೆ ತಕ್ಕೊಂಡ್ರೆ ತುಂಬ ಒಳ್ಳೆಯದು. ಮಧ್ಯಕ್ಕೆ ಕಟ್ ಮಾಡ್ಕೊಳ್ಳೋಣ. ನೋಡಿ, ಒಳಗಡೆ ಬೀಜ ಸಹ ಎಳೆಯದಿದೆ. ನೋಡಿ, ಈ ಥರ ತುರಿಯೋದು ತಗೊಂಡು ಈ ಥರ ಸಣ್ಣದಿರುತ್ತಲ್ಲ ಅದರಲ್ಲಿ ತುರ್ಕೊಬೇಕು. ಕೆಲವರು ಬಾಟಲ್ ಗಾರ್ಡನ್ನ ತಿನ್ನಲ್ಲ ಅಂತಾರೆ, ಅಂಥವ್ರು ಕೂಡ ಇದು ತುಂಬ ಇಷ್ಟಪಟ್ಟು ತಿನ್ನುವಂಥ ರೆಸಿಪಿ ಇದು. ತುಂಬಾ ಸುಲಭವಾಗಿ ಮಾಡ್ಕೊಬೋದು. ಮಕ್ಕಳು ಸ್ಕೂಲಿಂದ ಬರೋ ಅಷ್ಟರೊಳಗೆ ಮಾಡ್ಕೊಬೋದು, ಅಥವಾ ಲಂಚ್ ಬಾಕ್ಸಿಗೆ ಕೂಡ ಮಾಡ್ಬೋದು. ನೋಡಿ, ಈ ಥರ ಎಲ್ಲದನ್ನು ತುರ್ಕೊಂಡಾಗಿದೆ. ನೋಡಿ, ತುರಿ ಕೂಡ ಎಷ್ಟು ಸಣ್ಣದಾಗಿ ಬಂದಿದೆ ತೋರಿಸ್ತೀನಿ. ನೋಡಿ, ಈ ಥರ ಸಣ್ಣದಾಗಿ ಬರಬೇಕು. ನೋಡಿ, ನಾವೀಗ ಇದನ್ನೊಂದು ಬೌಲ್ಗೆ ಹಾಕೋಣ. ನೋಡಿ, ಇದೆಷ್ಟು ನೀರನ್ನು ಬಿಡುತ್ತೆ ನೋಡಿ. ನೋಡಿ ಇವಾಗ ನೋಡಿ, ನಾನಿಲ್ಲಿ ಒಂದು ವೈಟ್ ಬಟ್ಟೆನ ತಗೊಂಡಿದ್ದೀನಿ. ನೀಟಾಗಿರೋ ಬಟ್ಟೆ ತಗೋಬೇಕು. ನಾವು ಇದಕ್ಕೆ ಬಾಟಲ್ಗಾರ ತುರಿದಿಟ್ಕೊಂಡಿದ್ವಲ್ಲ ಅದನ್ನು ಸೇರಿಸ್ಕೊಂಡು ನೋಡಿ ಒಂದು ಬೌಲ್ಗೆ ರಸನ ತಕ್ಕೋಬೇಕು. ನಮ್ಗೆ ಈ ರೆಸಿಪಿಗೆ ರಸ ಬೇಕಾಗಲ್ಲ, ಹಾಗಾಗಿ ಚೆನ್ನಾಗಿ ಹಿಂಡ್ಕೊಳ್ಳೋಣ. ನೀವು ಇದನ್ನು ಮತ್ತೆ ಈ ರೆಸಿಪಿಗೆ ಯೂಸ್ ಮಾಡೋ ಹಾಗಿಲ್ಲ. ನೀವು ಬೇಕಿದ್ರೆ ಸಾಂಬಾರಿಗೋ, ಪಪ್ಪು ಮಾಡ್ತೀರ ಪಪ್ಪುಗೋ, ದಾಲ್ಗೋ, ಯಾವುದಕ್ಕಾದ್ರೂ ಇದನ್ನು ನಾವು ಯೂಸ್ ಮಾಡ್ಕೊಬೋದು. ನೋಡಿ, ಇಷ್ಟು ರಸನೂ ತಕ್ಕೊಳ್ತಾ ಇದ್ದೀನಿ ನಾನು. ತುಂಬಾ ಡಿಫ್ರೆಂಟ್ ರೆಸಿಪಿ, ತುಂಬ ಟೇಸ್ಟಿಯಾಗಿರುತ್ತೆ. ನೋಡಿ, ನಮಗೆ ಇಷ್ಟು ರಸ ಬಂದಿದೆ ಅಲ್ಲ, ಇದನ್ನು ತೆಗೆದಿಟ್ಕೊಳ್ಳೋಣ. ತೆಗೆದಿಟ್ಕೊಂಡು ನೋಡಿ ಈ ಥರ ಆಗಿದೆ. ನಮಗೆ ಬಾಟಲ್ ಗಾರ್ಡು ಈ ಥರ ಬರಬೇಕು. ಸ್ವಲ್ಪನೂ ನೀರಿಲ್ದೇ ನಾವು ಇದನ್ನು ತಗೋಬೇಕು. ನೋಡಿ, ಇವಾಗ ಇದನ್ನು ಪಕ್ಕಕ್ಕೆ ಇಟ್ಕೊಳ್ಳೋಣ. ನೋಡಿ, ಇವಾಗ ಒಂದು ಮಸಾಲೆನ ಮಾಡ್ಕೊಬೇಕು. ಆ ಮಸಾಲೆ ಮಾಡ್ಕೊಳ್ಳೋಕ್ಕೆ ಒಂದು ಮಿಕ್ಸಿ ಜಾರ್ನ ತೊಗೊಂಡಿದ್ದೀನಿ. ಹಾಗೆಯೇ ಖಾರಕ್ಕನುಗುಣವಾಗಿ ಹಸಿ ಮೆಣಸಿನ್ಕಾಯಿನ ಹಾಕ್ಕೊಳ್ತಾ ಇದ್ದೀನಿ. ನಾವಿಲ್ಲಿ ಮತ್ತೆ ಖಾರದ ಪುಡಿನ ಬಳಸೋದಿಲ್ಲ, ಹಾಗಾಗಿ ನಿಮಗೆ ಖಾರ ಎಷ್ಟು ಬೇಕೋ ಅಷ್ಟು ಹಸಿ ಮೆಣಸಿನ್ಕಾಯಿನ ಈಗಲೇ ಹಾಕ್ಕೋಬೇಕು. ಹಾಗೆಯೇ ಬೆಳ್ಳುಳ್ಳಿನ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಶುಂಠಿ. ಇಷ್ಟನ್ನು ಹಾಕ್ಕೊಂಡು ನೀರು ಹಾಕೊಳ್ಳೋದಲ್ಲೇ ನಾವು ತರಿ ತರಿಯಾಗಿ ರುಬ್ಕೊಂಬರೋಣ. ನೋಡಿ, ಈ ಥರ ನೀರು ಹಾಕ್ದೇ ಈ ಥರ ತರಿ ತರಿಯಾಗಿ ರುಬ್ಕೊಂಬಂದಿರೋದು. ನೋಡಿ, ಇವಾಗ ಇದನ್ನು ಪಕ್ಕಕ್ಕಿಟ್ಟು ನೆಕ್ಸ್ಟ್ ಏನು ಮಾಡೋದು ನೋಡೋಣ ಬನ್ನಿ. ನೋಡಿ, ಮೊದಲಿಗೆ ಒಂದು ಪಾತ್ರೆನ ತಗೊಂಡಿದ್ದೀನಿ. ನೋಡಿ, ಬಾಟಲ್ ಗಾರ್ಡ್ನ ಹಿಂಡಿ ತಕ್ಕೊಂಡ್ವಲ್ಲ ಅದನ್ನು ಇವಾಗ ಸೇರಿಸ್ಕೊಳ್ತಾ ಇದ್ದೀನಿ ಒಂದು ಬೌಲು.
ನಾವು ಒಂದು ಸಣ್ಣ ಬಾಟಲ್ಗಳು ತಗೊಂಡಿದ್ವಲ್ಲ, ಒಂದು ಬೌಲ್ ಆಗಿದೆ ನೋಡಿ. ನೋಡಿ ತುರಿ ತುರಿ ಎಷ್ಟು ಚೆನ್ನಾಗಿದೆ ಇವಾಗ ಕೂಡ. ಈ ಥರ ಬಿಡಿಸಿ ಹಾಕೋಣ ನೋಡಿ. ನೆಕ್ಸ್ಟ್ ಇವಾಗ ನಾವು ಮಿಕ್ಸಿ ಜಾರಲ್ಲಿ ಮಾಡ್ಕೊಂಬಂದ್ವಲ್ಲ ಆ ಮಸಾಲನ ಸೇರಿಸ್ಕೊಳ್ಳೋಣ. ಈ ಮಸಾಲ ಹಾಕೋದ್ರಿಂದ ತುಂಬಾ ರುಚಿಯಾಗಿ ಬರುತ್ತೆ. ಬೆಳ್ಳುಳ್ಳಿ ಬೇಡ ಅನ್ನೋರು ಸ್ಕಿಪ್ ಮಾಡ್ಬೋದು. ನಾವು ಖಾರದ ಪುಡಿ ಹಾಕೋಂಗಿಲ್ಲ, ಹಸಿ ಮೆಣಸಿನ್ಕಾಯಿನ ಹಾಕ್ಕೊಬೇಕು. ಅಕಸ್ಮಾತ್ ನೀವು ಹಸಿ ಮೆಣಸಿನ್ಕಾಯಿ ತಿನ್ನಲ್ಲ, ನಾವು ಖಾರದ ಪುಡಿನೇ ತಿಂತೀವಿ ಅಂದರೆ ಈ ಟೈಮಲ್ಲಿ ನೀವು ಖಾರದ ಪುಡಿನ ಸೇರಿಸ್ಕೊಬೋದು. ಆದರೆ ಈ ರೆಸಿಪಿಗೆ ಹಸಿ ಮೆಣಸಿನ್ಕಾಯಿ ಹಾಕೋದ್ರಿಂದನೇ ತುಂಬ ಟೇಸ್ಟ್ ಬರುತ್ತೆ. ನೋಡಿ, ಎಲ್ಲದನ್ನು ಮಸಾಲ ಹಾಕ್ಕೊಂಡಿದ್ದೀನಿ. ಇವಾಗ ಸಣ್ಣದಾಗಿ ಕಟ್ ಮಾಡಿರೋ ಕೊತ್ತಂಬರಿ ಸೊಪ್ಪನ್ನು ಸೇರಿಸ್ಕೊಳ್ಳೋಣ. ಹಾಗೆಯೇ ಒಂದು ಕಾಲು ಕಪ್ಪಾಗುವಷ್ಟು ಕಡಲೆ ಹಿಟ್ಟನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಒಂದು ಕಾಲು ಕಪ್ಪಾಗುವಷ್ಟು ರವೆ ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಉಪ್ಪಿಟ್ಟಿನ ರವೆನೇ ಸೇರಿಸ್ಕೊಂಡಿದ್ದೀನಿ. ಚಿರೋಟಿ ರವೆ ಕೂಡ ಸೇರಿಸ್ಕೊಬೋದು. ಹಾಗೆಯೇ ಒಂದು ಸ್ಪೂನ್ ಆಗುವಷ್ಟು ಗರಂ ಮಸಾಲ ಸೇರಿಸ್ಕೊಳ್ತಾ ಇದ್ದೀನಿ. ಗರಂ ಗರಂ ಮಸಾಲ ಆಪ್ಷನಲ್ಲಿದೆ, ನಿಮಗೆ ಬೇಕಂದರೆ ಮಾತ್ರ ಹಾಕೊಬೋದು. ಹಾಗೆಯೇ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಅರಿಶಿನ ಪುಡಿ ಕೂಡ ಸೇರಿಸ್ಕೊಂಡಿದ್ದೀನಿ. ಒಂದು ಅರ್ಧ ಹೋಳಾಗುವಷ್ಟು ನಿಂಬೆಹಣ್ಣು ಕೂಡ ಹಿಂಡ್ಕೋಬೇಕು. ತುಂಬಾ ರುಚಿಯಾಗಿರುತ್ತೆ ನಿಂಬೆಹಣ್ಣು ಹಾಕೋದ್ರಿಂದ ಕೂಡ. ನೋಡಿ, ಈ ಟೈಮಲ್ಲಿ ಅಡುಗೆ ಸೋಡಾನ ಹಾಕ್ಕೊಳ್ತಾ ಇದ್ದೀನಿ. ಒಂದು ಚಿಟಿಕೆ ಆಗುವಷ್ಟು ಅಡುಗೆ ಸೋಡಾ ಹಾಕಿದ್ರೆ ಸಾಕಾಗತ್ತೆ. ಹಾಗೆಯೇ ಒಂದು ಸ್ಪೂನ್ ಆಗುವಷ್ಟು ಸಕ್ಕರೆ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳ್ಳೋಣ. ನೋಡಿ, ಈ ಟೈಮಲ್ಲಿ ಗೋಧಿ ಹಿಟ್ಟನ್ನು ಸೇರಿಸ್ಕೊಳ್ಳೋಣ. ನಾನಿಲ್ಲಿ ಒಂದು ಬೌಲ್ ಗೋಧಿ ಹಿಟ್ಟು ತೊಗೊಂಡಿದ್ದೀನಿ. ಅಳತೆನ ನೋಡಿ ಸ್ವಲ್ಪ ಸ್ವಲ್ಪನೇ ನಾನಿಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ನೋಡಿ, ಈ ಥರ ನೀಟಾಗಿ ಕಲಿಸ್ಕೊಬೇಕು. ಬಾಟಲ್ ಗಾರ್ಡಲ್ಲಿರೋ ನೀರನ್ನು ತೆಗೆದೇ ನಾವು ಇದನ್ನು ಮಾಡ್ಕೊಬೇಕಾಗತ್ತೆ, ಇಲ್ಲಾಂದರೆ ನೀರು ಬಿಟ್ಟು ಅದು ರೆಸಿಪಿ ಹಾಳಾಗೋ ಚಾನ್ಸಸ್ ಇರುತ್ತೆ. ನಾವಿಲ್ಲಿ ಕಲಸುವಾಗ ಕೂಡ ಕೈಯಲ್ಲಿ ಗಟ್ಟಿಯಾಗಿ ಕಲಿಸ್ಬಾರ್ದು, ಈ ಥರ ನೀಟಾಗಿ ಲೈಟ್ ಕೈಯಿಂದನೇ ಕಲಿಸ್ಕೊಬೇಕು. ಚೆನ್ನಾಗಿ ನಾದ್ತೀವಿ ಅಂತೀವಲ್ಲ, ಆ ಥರ ನಾದಬಾರ್ದು. ಈ ಥರ ನಿಧಾನಕ್ಕೇ ನಾವು ಕಲಿಸ್ಕೊಬೇಕು. ನೋಡಿ, ಈ ಥರ ಕಲಸುವಾಗನೇ ಸ್ವಲ್ಪ ಜೀರಿಗೆನ ಹಾಕೋಣ. ಹಾಗೆಯೇ ಸ್ವಲ್ಪ ಇಂಗು. ನೋಡಿ, ಈ ಥರ ಕಲಿಸ್ತಾ ಇವಾಗ ನೋಡಿ ಸ್ವಲ್ಪ ಅಜ್ವೈನ್ ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ನೋಡಿ, ಈ ಥರ ಸೇರಿಸ್ಕೊಂಡು ನಿಧಾನಕ್ಕೆ ಕಲಿಸ್ಕೊಳ್ಳೋಣ. ನೀವಿನ್ನೂ ನಮ್ಮ ವಾಟ್ಸಪ್ ಗ್ರೂಪಿಗೆ ಜಾಯಿನ್ ಆಗಿಲ್ಲ ಅಂದರೆ ವಿಶ್ಫುಲ್ ವಾಟ್ಸಪ್ ಗ್ರೂಪ್ಗೆ ಜಾಯಿನ್ ಆಗೋದನ್ನು ಮರಿಬೇಡಿ. ಹೊಸ ಹೊಸ ರೆಸಿಪಿನೊಂದಿಗೆ ಬರ್ತಾ ಇರ್ತೀವಿ. ಇದು ಪ್ರತಿಭಾ ರಮ್ಮ ಮಾಡ್ತಾ ಇರ್ತಾರೆ, ತುಂಬ ರುಚಿಯಾಗಿರುತ್ತೆ. ನೋಡಿ, ಈ ಥರ ನೀಟಾಗಿ ಕಲಿಸ್ಕೊಂಬರೋಣ. ನಾದದನ್ನೇ ಲೈಟ್ ಕೈಯಿಂದ ಕಲಿಸ್ಕೊಂಬರೋಣ. ನೋಡಿ, ಇವಾಗ ಈ ಥರ ಕಲಸಿದೀವಲ್ಲ, ಇದನ್ನು ಸ್ವಲ್ಪ ಸ್ವಲ್ಪನೇ ತಗೋಣ. ಈ ಥರ ಸಿಲಿಂಡ್ರಿಕಲ್ ಶೇಪಲ್ಲಿ ಮಾಡ್ಕೋಬೇಕು.
ನಿಮ್ಗೆ ಯಾವ ಸೈಜ್ ಬೇಕೋ ಆ ಸೈಜಲ್ಲಿ ನೀವು ಇದನ್ನು ಮಾಡ್ಕೋಬೋದು. ನೋಡ್ತಾ ಇದ್ದೀರಲ್ಲ ನೋಡಿ, ಎಲ್ಲವುದನ್ನು ಈ ಥರ ಮಾಡ್ಕೊಂಡಿದ್ದೀನಲ್ಲ, ಇದನ್ನು ಪಕ್ಕಕ್ಕಿಟ್ಟು ನೆಕ್ಸ್ಟ್ ಏನು ಮಾಡೋದು ನೋಡೋಣ ಬನ್ನಿ. ನೋಡಿ, ಇಲ್ಲಿ ಒಂದು ಇಡ್ಲಿ ಪಾತ್ರೆನ ತಗೊಂಡಿದ್ದೀನಿ. ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಕುದಿಸ್ಕೊಂಬರೋಣ. ನೋಡಿ, ಈ ಥರ ಲಿಡ್ಡನ್ನು ಕ್ಲೋಸ್ ಮಾಡಿ ನೀರು ಕುದಿಯೋ ತನಕ ಚೆನ್ನಾಗಿ ಕುದಿಸ್ಕೊಂಬರೋಣ. ನೋಡಿ, ಇವಾಗ ನೀರು ಚೆನ್ನಾಗಿ ಕುದೀತಾ ಇದೆ. ನೋಡಿ, ಒಂದು ಪ್ಲೇಟ್ನ ತಗೊಳ್ಳೋಣ. ನೋಡಿ, ನಾನು ಈ ಪ್ಲೇಟಿಗೆ ಎಣ್ಣೆನ ಸರ್ವ್ಬಿಟ್ಟು ಇಟ್ಕೊಂಡಿದ್ದೀನಿ. ನೋಡಿ, ಈ ಥರ ನಾವು ಮಾಡಿರೋ ಉಂಡೆಗಳನ್ನ ಇಟ್ಕೊಳ್ಳೋಣ. ನೋಡಿ, ಎಣ್ಣೆ ಸರ್ವ್ ಇಟ್ಕೊಳ್ಳೋದ್ರಿಂದ ಕೆಳಗಡೆ ಅಂಟೋದಿಲ್ಲ. ಇಲ್ಲ ಬಾಳೆದಲ್ಲೇ ಇಟ್ಬಿಟ್ಟು ಕೂಡ ನಾವು ಇದನ್ನು ಇಟ್ಕೊಬೋದು. ನೋಡಿ, ಇವಾಗ ಒಂದು ಹದಿನೈದು ನಿಮಿಷ ಲಿಡ್ಡನ್ನು ಕ್ಲೋಸ್ ಮಾಡಿ ಮೀಡಿಯಮ್ ಫ್ಲೇಮಲ್ಲಿ ಸ್ಟೀಮ್ ಮಾಡ್ಕೊಂಡು ಬರೋಣ. ನೋಡಿ, ಇವಾಗ ಹದಿನೈದು ನಿಮಿಷ ಆಗಿದೆ. ಇವಾಗ ಒಂದ್ಸರಿ ಫೋರ್ಕಲ್ಲಿ ಚೆಕ್ ಮಾಡ್ಕೊಳ್ಳೋಣ ಬೆಂದಿದೆಯಾ ಅಂತ. ನೋಡಿ, ಒಂದು ಚೂರು ಅಂಟಿಲ್ಲ, ಸೂಪರಾಗಿ ಬೆಂದಿದೆ. ಇವಾಗ ಸ್ಟವನ್ನು ಆಫ್ ಮಾಡಿಕೊಂಡು ಇದನ್ನು ನಾವು ತಣ್ಣಗಾಗಿ ಎತ್ತಿಟ್ಕೊಬೇಕು. ಇದು ತಣ್ಣಗಾದ್ಮೇಲೆ ನಾವು ಮಾಡ್ಕೊಬೇಕು. ನೋಡಿ, ಸ್ವಲ್ಪ ತಣ್ಣಗಾಗಿದೆ ಅಲ್ಲ. ಇವಾಗ ಚಾಕುಗೆ ಸ್ವಲ್ಪ ಎಣ್ಣೆ ಹಚ್ಕೊಂಡಿದ್ದೀನಿ. ನೋಡಿ, ಎಣ್ಣೆ ಹಚ್ಕೊಂಡು ಈ ಥರ ಕಟ್ ಮಾಡ್ಕೋಬೇಕು. ನೋಡ್ತಾ ಇದ್ದೀರಲ್ಲ, ಈ ಶೇಪಲ್ಲಿ ನಾವು ಕಟ್ ಮಾಡ್ಕೊಬೇಕು. ಒಳಗಡೆ ಕೂಡ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ನೀಟಾಗಿ ಬೆಂದಿದೆ. ಎಲ್ಲವುದನ್ನು ಇದೇ ಥರ ಕಟ್ ಮಾಡ್ಕೊಂಡು ಬರೋಣ. ನೋಡಿ, ಎಲ್ಲವುದು ಒಂದೇ ಶೇಪಲ್ಲಿ ನೀಟಾಗಿ ಕಟ್ ಮಾಡ್ಕೊಂಬಂದಿದ್ದೀನಿ. ಒಂದೇ ಥರ ಬಜ್ಜಿ ಬೋಂಡ ತಿಂದು ಬೇಜಾರಾಗಿರುತ್ತಲ್ಲ, ಈ ಥರ ಡಿಫ್ರೆಂಟಾಗಿ ಒಂದು ಮಾಡಿದಾಗ ಮನೆಯವರು ಖುಷಿ ಪಡ್ತಾರೆ, ಮಾಡಿದ್ದಕ್ಕೂ ಸೂಪರ್ ಅನಿಸುತ್ತೆ, ಅಷ್ಟು ಚೆನ್ನಾಗಿರುತ್ತೆ ಟೇಸ್ಟ್ ಮಾತ್ರ. ನೋಡಿ, ಇದನ್ನು ಇವಾಗ ಪಕ್ಕಕ್ಕಿಟ್ಟು ನೆಕ್ಸ್ಟ್ ಏನು ಮಾಡೋದು ನೋಡೋಣ ಬನ್ನಿ. ಎರಡರಿಂದ ಮೂರು ಸ್ಪೂನ್ ಆಗುವಷ್ಟು ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಇಷ್ಟ ಇದ್ದರೆ ಮಾತ್ರ ಒಗ್ಗರಣೆ ಹಾಕೊಬೋದು, ಇದು ಆಪ್ಷನಲ್ ಇದೆ. ಒಗ್ಗರಣೆ ಬೇಡ ಅಂದರೆ ಹಾಗೆ ಕೂಡ ಮಾಡ್ಕೊಬೋದು. ನೋಡಿ, ಎಣ್ಣೆ ಸ್ವಲ್ಪ ಕಾಯ್ದ ಮೇಲೆ ಸ್ವಲ್ಪ ಸಾಸಿವೆನ ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ಸ್ವಲ್ಪ ಜೀರಿಗೆ, ನಾ ಇಲ್ಲಿ ಬಿಳಿ ಎಳ್ಳನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಈ ಎಳ್ಳು ಹಾಕೋದ್ರಿಂದ ಬಾಯಿಗೆ ಸಿಗ್ತಾ ಇರುತ್ತೆ, ಕ್ರಂಚಿಯಾಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಇಂಗು ಬೇಕನ್ನೋರು ಈಗಲೂ ಕೂಡ ಇಂಗನ್ನು ಸೇರಿಸ್ಕೊಬೋದು. ಹಾಗೆಯೇ ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಹ್ಞೂ ನೋಡಿ, ಈ ಥರ ಚಿಟಪಟ ಅಂತ ಅನ್ಬೇಕು. ನೋಡಿ, ಈ ಥರ ಎಳ್ಳು ಸಿಡಿಬೇಕಾದ್ರೆ ನಾವು ಇದನ್ನು ನಿಧಾನಕ್ಕೆ ಹಾಕೊಳ್ಳೋಣ.
ಸಾಫ್ಟ್ ಇರುತ್ತೆ, ಪಟ ಪಟ ಅಂತ ಹಾಕೊಂಡ್ರೆ ಕಟ್ಟಾಗೋ ಚಾನ್ಸಸ್ ಇರುತ್ತೆ. ಬಾಟಲ್ ಗಾರ್ಡಿಂದನೂ ಈ ಥರ ಮಾಡ್ಬೋದಾ ಅಂತ ಅಂತಾರೆ, ಆ ಥರ ರೆಸಿಪಿ ತುಂಬ ಸುಲಭವಾಗಿ ಮಾಡ್ಬೋದು. ನೋಡಿ, ಇದು ಕಟ್ಟಾಗದೇ ಇರೋ ಥರ ನಿಧಾನಕ್ಕೆ ತಿರುಗಿಸ್ಕೊಳ್ಳೋಣ. ನೋಡಿ, ಈ ಥರ ನಾವು ಜೋರಾಗಿ ತಿರುಗಿಸಿದ್ರೆ ಕಟ್ಟಾಗುತ್ತೆ. ನಿಧಾನಕ್ಕೆ ಒಂದೆರಡು ನಿಮಿಷ ಟಾಸ್ ಮಾಡ್ಕೊಂಡ್ರೆ ಸಾಕು. ನೋಡಿ, ಇವಾಗ ಎರಡು ನಿಮಿಷ ಆಗಿದೆ. ನೋಡಿ, ಎಲ್ಲದು ನೀಟಾಗಿ ಫ್ರೈ ಆಗಿದೆ. ಎರಡೂ ಕಡೆ ಫ್ರೈ ಆಗಬೇಕು. ನೋಡಿ, ಈ ಥರ ನೀಟಾಗಿ ಎರಡೂ ಕಡೆ ಆಗಿದೆ. ಇವಾಗ ಸ್ಟವನ್ನು ಆಫ್ ಮಾಡಿಕೊಂಡು ಇದನ್ನು ಯಾವ ಥರ ಸರ್ವ್ ಮಾಡೋದು ಅಂತ ನೋಡೋಣ ಬನ್ನಿ. ನೋಡಿ, ಸೂಪರಾಗಿ ರೆಡಿಯಾಗಿದೆ. ನಿಮಗೆ ಕ್ರಂಚಿ ಬೇಕಂದರೆ ಕ್ರಂಚಿಯಾಗಿ ಮಾಡ್ಕೊಬೋದು, ಇಲ್ಲಾಂದರೆ ಹಾಗೆ ತಿಂತೀವಿ ಅಂದರೆ ಈ ಥರ ಒಗ್ಗರಣೆ ಹಾಕೊಳ್ಳೋ ಅವಶ್ಯಕತೆನೇ ಇಲ್ಲ, ಹಾಗೆ ಕೂಡ ತಿನ್ಕೊಬೋದು. ಮನೆಗೆ ಯಾರಾದ್ರು ಬಂದರೆ ಡಿಫ್ರೆಂಟಾಗಿ ಏನಾದ್ರು ಮಾಡ್ಕೊಡ್ಬೇಕು ಅಂದಾಗ ಕೂಡ ಇದನ್ನು ಮಾಡ್ಕೊಬೋದು. ಚಪಾತಿ ಜೊತೆ ಕೂಡ ತಿನ್ಬೋದು. ಮಕ್ಕಳಂತೂ ಓಡಾಡ್ಕೊಂಡು ಖಾಲಿ ಮಾಡಿಬಿಡ್ತಾರೆ, ಅಷ್ಟು ಚೆನ್ನಾಗಿದೆ. ನೋಡ್ತಾ ಇದ್ರಲ್ಲ ಎಷ್ಟು ಚೆನ್ನಾಗಿದೆ ಅಂತೇಳಿ. ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ ಈ ರೆಸಿಪಿ. ತುಂಬ ಸಾಫ್ಟಾಗೂ ಇರುತ್ತೆ ನೋಡಿ, ಕ್ರಂಚಿಯಾಗಿರುತ್ತೆ ನೋಡಿ. ಒಳಗಡೆ ಕೂಡ ಎಷ್ಟು ಚೆನ್ನಾಗಿ ಬೆಂದಿದೆ. ತುಂಬ ಅಂದರೆ ತುಂಬಾ ಅದ್ಭುತವಾಗಿರುತ್ತೆ. ಸಾಸ್ ಜೊತೆ ಬೇಕಾದರೂ ತಿನ್ಬೋದು. ಹ್ಞೂ ತುಂಬ ಅಂದರೆ ತುಂಬಾ ಟೇಸ್ಟಿಯಾಗಿದೆ. ನೀವು ಮನೇಲಿ ಯಾರಾದ್ರು ಬಂದರೆ ಈ ಥರ ಬೌಲ್ಗೆ ಹಾಕಿ ಎರಡರಿಂದ ಮೂರು ಕೊಟ್ಟರು ಇನ್ನೂ ಕೇಳಿ ತಿಂತಾರೆ, ಅಷ್ಟು ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ, ತುಂಬಾ ಟೇಸ್ಟಿಯಾಗಿದೆ. ನೀವು ಒಂದ್ಸರಿ ಮನೇಲಿ ಮಾಡಿ ಹೇಗಿತ್ತು ಅಂತ Wishful Aduge Maneಗೆ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ನೀವಿನ್ನೂ ನಮ್ಮ ಚಾನಲ್ ಲೈಕ್ ಮಾಡಿಲ್ಲ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ Wishful Aduge Maneಗೆ. Thank you.